ಬರೀ ಇವಾಗ ಯಾಕೆ ಹೇಳಿದ ತಕ್ಷಣ ಬರೆಯಲ್ಲ, ಲೇಟ್ ಯಾಕೆ ಮಾಡ್ತೀಯಾ?
ಅಮ್ಮ, ಈಗ ನಾನು ಟೀ ಬರೆಯಕ್ಕೆ ಹೋಗ್ತಾ ಇದ್ದೀನಿ.
ಅದನ್ನು ಬೇಗ ಬರೀ.
ನನಗೆ ಯೋಚನೆ ಮಾಡಬೇಕು, ತಲೆ ತಲೆಯಿಂದ ಕೈಗೆ ಬರಬೇಕಾ, ಈ ತಲೆಯಿಂದ ಇಲ್ಲಿ ಕೈಗೆ ಬರಬೇಕಲ್ವಾ, ಅದಕ್ಕೆ ಸ್ವಲ್ಪ ಹೊತ್ತು ಟೈಮ್ ಆಗುತ್ತೆ.
ಹ್ಞೂ
ಅದು ಕೈ ಉದ್ದ ಇರುತ್ತಲ್ವಾ, ಅದಕ್ಕೆ ಇಲ್ಲಿಂದ ಬರ್ಬೇ ಇಲ್ಲಿಂದ ಲೆಟರು ಇಲ್ಲಿಂದ ಬರಬೇಕು.
ಹಾಂ ಹಾಂ
ಆಮೇಲೆ ಇಲ್ಲಿಂದ ಬೆರಳಿಂದ ಲೆಟರ್ ಬರೆಯೋದು.
ಓ, ಆ ಥರ.
ಎಸ್.
ಗೊತ್ತಾಗಲಿಲ್ಲ ನನಗೆ.
ನೋಡಿ ಈ ಥರ.
ಅದಕ್ಕೆ late ಮಾಡ್ತೀಯಾ?
ಹ್ಞೂ ನಾನೇ ನಾನೀಗ ನಿಮ್ಗೊಂದು ಏನಾಯ್ತು ವಿಡಿಯೋ ತೋರಿಸ್ಲಾ?
ಹ್ಞೂ.
ನೋಡಿ, ನಾನು ವಿಡಿಯೋನ ಇದು ಸುಮ್ಮನೆ ರೆಕಾರ್ಡ್ ಮಾಡ್ತಿರೋದು.
ವಿಡಿಯೋ.
ಓ, ಶಾರ್ಟ್ಸ್ ಏನೋ.
ಹ್ಞೂ
ಏ ಸುಮ್ಮನೆ ನಿಮ್ಗೇನೋ ಒಂದು ಹೇಳ್ಕೊಡ್ತೀನಿ ನೋಡಿ.
ಹ್ಞೂ
ಕ್ರೊಕೊಡೈಲ್ ಹೆಂಗೆ ಬರೆಯೋದು ಅಂತ ಹೇಳ್ಕೊಡ್ಲಾ?
ಹ್ಞೂ
ನೋಡಿ, ಸ್ಟ್ಯಾಂಡಿಂಗ್ ಲೈನ್, ಸ್ಲೀಪಿಂಗ್ ಲೈನ್, ಸ್ಲೀಪಿಂಗ್ ಲೈನ್, ಸ್ಟ್ಯಾಂಡಿಂಗ್ ಲೈನ್.
ಹ್ಞೂ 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 ಹ್ಞೂ
ಆಮೇಲೆ ಹಿಂಗೆ ಮಾಡಿ ಹಿಂಗೆ ಹಾಕಿ, ಇಲ್ಲೊಂದು ಕಣ್ಣು ಹಾಕಿ.
ಹಾಂ. ಇದು ಕ್ರೊಕೊಡೈಲ.
ಹ್ಞೂ, ಇದು ಬಾಯಿ ಇಷ್ಟು ದಪ್ಪ ಅಲ್ಲ, ಚಾಕು ಇದು, ಚಾಕು ಚಾಕು ಕುಯ್ಯೋದು.
ಹಂಗೆ ಕಾಣಿಸ್ತಿರೋದು ಅದು. ಪ್ಲೇಟ್ ಚೇಂಜ್ ಮಾಡಿಬಿಟ್ಟೆ.
ಆ, ಈಗ ಪ್ಲೇಟ್ ಬರಲ್ಲ, ಪ್ಲೇಟ್ ಸರ್ಕಲ್ ಪ್ಲೇಟ್, ಇಲ್ಲೊಂದು ಡಿಸೈನ್.
ಹ್ಞೂ ಹ್ಞೂ ಏನದು?
ಡಿಸೈನ್.
ಹ್ಞೂ
ಆಮೇಲೆ ನಿಮ್ಗೆ ಇನ್ನೊಂದು ಬಿಡಿಸ್ತೀನಿ, ನೀವು ನೋಡೋದು ಭಯ ಪಡ್ಕೊಂಡ್ಬಿಡ್ತೀರ, ಅಷ್ಟು ದಪ್ಪ ದೆವ್ವ.
ಹ್ಞೂ
ಹಿಂಗಾಕಿ, ಹಿಂಗೆ ಟೋಪಿ ಹಾಕಿ, ಹಿಂಗೊಂದು ಗೆರೆ ಹಾಕಿ, ಹಿಂಗೊಂದು ಹಾಕಿ, ಇಲ್ಲೊಂದು ಕಣ್ಣಿಕ್ಕಿ.
ಅದೊಳೆ ಹೆಂಗೈತೆ ಗೊತ್ತಾ?
ಹೆಂಗೆ
ತೆಂಗಿನಕಾಯಿ ಇದ್ದಂಗೆ ಐತೆ.
ಹಿಂಗಾಕಿ, ಉದ್ದು ಕಾಲು, ಇದನ್ನೊಂದು ಉದ್ದು ಕಾಲು ಹಿಂಗಾಕಿ ಹಿಂಗಾಕಿ ಹಿಂಗಾಕಿ. ಇದಕ್ಕೆ ಕಲರ್ ಮಾಡೋಣ.
ಕಲ್ಲರ್ ಏನು ಮಾಡಬೇಡಿ, ಇವಾಗ ಬರೀರಿ.
ಈಕಿ ಈಕಿ. ನೋಡಿ, ಬಾಡಿ ಪಾರ್ಟ್ಸ್ ನೋಡಿ.
ಹ್ಞೂ
ಇದು E Y E S eyes, N O S E nose, E A R S ears,
ಹ್ಞೂ ಹ್ಞೂ ಹ್ಞೂ
T E E T H teeth,
ಹ್ಞೂ ಹ್ಞೂ
T T A N D S
ಏನಾ?
H A N D S
ಹ್ಞೂ ಏನಾಯಿತು?
hands.
ಹ್ಞೂ
ಆಮೇಲೆ ನನಗೆ ಎಷ್ಟು ಶಕ್ತಿ ಇದೆ ನೋಡ್ತೀರ ನನಗೆ.
ಹ್ಞೂ
ಇದನ್ನ ಎತ್ಲಾ ನೋಡಿ, ಇಡೀ ಭೂಮಿನ ಎತ್ಬಿಡ್ತೀನಿ, ಹಂಗಾಗುತ್ತೆ.
ಹ್ಞೂ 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 ಆಯ್ತು ಆಯ್ತು ಬಿಡಿ, ಸೂಪರ್ ನೀವು.
ಹ್ಞೂ ಆಮೇಲೆ ಇದು ಸ್ಕೆಚ್ ಪೆನ್ನು ನಮ್ಮ ಅಮ್ಮನ ಕಲರ್ ಥೆರಪಿಗೆ.
ಹ್ಞೂ ಹ್ಞೂ
ಹೊಟ್ಟೆ ನೋವು ಬರುತ್ತೆ ನಮ್ಮ ಅಮ್ಮಂಗೆ, ಅದಕ್ಕೆ ಕಲರ್ ಥೆರಪಿ.
ಓ ಅಯ್ಯಯ್ಯಪ್ಪ.
ಕಲರ್ ಥೆರಪಿ ಫುಲ್ಲು ಮಡಿಕೊಂಡಿದ್ದೆ ನಮ್ಮಮ್ಮ ಸ್ಕೆಚ್ ಪೆನ್.
ಹ್ಞೂ ಹ್ಞೂ
ನಾವು ಒಬ್ರಿಗೂ ಕೊಡಲ್ಲ.
ಹ್ಞೂ
ಮುಟ್ಬೇಡಿ ಮುಟ್ಬೇಡಿ ಅಂತ ನಮ್ಮಮ್ಮ.
ಮುಟ್ಟಿದ್ರೆ ಏನು ಮಾಡ್ತಾರೆ ನಿಮ್ಮಮ್ಮ?
ಸಣ್ಣಗೆ ಬಿಗ್ಗಿಯಾಗಿ ಹೊಡಿತದೆ.
ಹ್ಞೂ ಯಾವ ಥರ ನಿಮ್ಮಮ್ಮ ಹೊಡೆದಿದ್ದಾರಾ
ಹಾಂ,
ನಿಮ್ಮಮ್ಮ?
ಯಾವತ್ತೂ ಹೊಡೆದಿಲ್ಲ. ಸ್ಕೆಚ್ ಪೆನ್ ಮುಟ್ಟುತ್ತೀನಿ ಅಂದರೆ ಎಲ್ಲಾನು ಮನೇನ ಗಲೀಜು ಮಾಡುವಂಥದ್ದು ನಮ್ಮಮ್ಮ.
ಹ್ಞೂ ಪಾಪ. ಹಂಗಿದ್ರೆ ಬರೆಯೋದು ತುಂಬ ಲೇಟ್ ಆಗುತ್ತಾ? ನೀವು ಫಾಸ್ಟಾಗಿ ಬರೆಯಲ್ವಾ?
ಇಲ್ಲ.
ಯಾಕೆ ಅಷ್ಟು ನಿಧಾನ ಮಾಡ್ತೀರಾ ಯಾವಾಗಲೂ? ಹಾಂ,
ಹ್ಞೂ, ನಾವು ಅಷ್ಟು ನಿಂತಾನೆ ಎಲ್ಲ ಮಾಡಲ್ಲಪ್ಪ.
ಮತ್ತೆ ಹೇಳಿ ಇಲ್ಲಿಂದ ಬರಬೇಕು ಅಂತ.
ಇಲ್ಲಿಂದ ನೋಡಿ, ಇದನ್ನ ಈಗ ಎಡ್ ಅನ್ಕೊಳ್ಳಿ. ಎಡ್ಡಿಂದ ಬರ್ತೈತೆ, ಬಂದು ಬಂದು ಹಾಂ ಕೈಗೆ
ಮತ್ತು ಎಲ್ಲ ಅದನ್ನು ಬುಕ್ ವೇಸ್ಟ್ ಮಾಡ್ತಾರಾ?
ಕೈಗೆ ಬಂದು ನೋಡಿ
ಸರಿ, ಬುಕ್ ವೇಸ್ಟ್ ಮಾಡ್ತಾರಾ?
ಪೆನ್ಸಿಲಲ್ಲಿ ಬರೆಯೋದು.
ನೋಡಿ, ಏನೋ ಕಿವಿ ಮೇಲೆ ಹಾಕೋತೀಯೇನೋ? ಹಾಂ, ಮೆತ್ತಗೆ ನೋಡಿ ಏನು ಮಾಡ್ತಾ ಇದ್ದೀನಿ ಗೊತ್ತಾಗ್ತಿದೆ ನನಗೆ.
ಹ್ಞೂ, ಗೊತ್ತಾಗ್ತಿದ್ಯಾ? ಹಾಂ,
ಇನ್ನೇನು?
ಏನು ನೋಡಿ, ಇಲ್ಲಿ ನೋಡಿ, ಸ್ವಲ್ಪ ಟಾಯ್ಲೆಟ್ಗೆ ಹೋಗಿ ಬಂದ್ಬಿಡ್ತೀನಿ. ನಾವು ಟೂಗೆ ಹೋಗ್ಬೇಕು. Good morning.